ಇಸ್ರೇಲ್ ಅನ್ನೋದು ಅಮೆರಿಕ ಮತ್ತು ಇಂಗ್ಲೆಂಡ್ ಹುಟ್ಟು ಹಾಕಿದ ಕೂಸು. ಇಲ್ಲಿ ಅಮೆರಿಕಾದ ಅನತಿಯಂತೆನೆ ಇಸ್ರೇಲ್ ನಡೆದುಕೊಳ್ಳುತ್ತೆ. ಇನ್ನು ಹೇಳ್ಬೇಕಂದ್ರೆ ಇಸ್ರೇಲ್ ಅಮೆರಿಕಾದ ಸಾಕು ನಾಯಿ. ಅಮೆರಿಕ ಬೊಗಳು ಅಂದ್ರೆ ಇಸ್ರೇಲ್ ಬೊಗಳುತ್ತೆ, ಕಚ್ಚು ಅಂದ್ರೆ ಕಚ್ಚುತ್ತೆ. ನಮಸ್ಕಾರ, ನಾನು ಸ್ವಪ್ನ. ಇರಾನ್ ಮೇಲೆ ಕಳೆದ ಒಂದು ವರ್ಷದಿಂದ ಇಸ್ರೇಲ್ ದಾಳಿ ನಡೆಸಿ 50,000ಕ್ಕೂ ಹೆಚ್ಚು ಜನರನ್ನ ಕೊಂದಿದೆ. ಇದಕ್ಕೆ ಪ್ರತೀಕಾರವಾಗಿ ಇರಾನ್ ಮಂಗಳವಾರ ರಾತ್ರಿ ತನ್ನ ballistic missile ದಾಳಿ ಮಾಡಿದ್ದು, ತನ್ನ ನೂರಾರು ಕ್ಷಿಪಣಿಗಳನ್ನ ಇಸ್ರೇಲ್ ಕಡೆಗೆ ಉಡಾಯಿಸಿದೆ. ಏಪ್ರಿಲ್ನಲ್ಲಿ ಇಸ್ರೇಲ್ ಮೇಲೆ ತನ್ನ ನೂರಾರು ಕ್ಷಿಪಣಿಗಳು ಮತ್ತು ಡ್ರೋನ್ಗಳನ್ನ ಇರಾನ್ ಹಾರಿಸಿದ ನಂತರ ಇದು ಈ ವರ್ಷದಲ್ಲಿ ಇಸ್ರೇಲ್ ಮೇಲೆ ಇರಾನ್ ನಡೆಸಿದ ಎರಡನೇ ದಾಳಿಯಾಗಿದೆ. ಈ ದಾಳಿ ಇಸ್ರೇಲ್ನ ಕ್ರೌರ್ಯದ ವಿರುದ್ಧದ ಪ್ರತೀಕಾರದ ದಾಳಿಯಾಗಿದೆ ಅನ್ನೋದು ಸ್ಪಷ್ಟ ಆಗಿದೆ. ಇದನ್ನೇ ಇರಾನ್ ಕೂಡ ಹೇಳ್ಕೊಂಡಿದೆ. ಇರಾನ್ ಇಸ್ರೇಲ್ ಮೇಲೆ ತನ್ನ ballistic missile ದಾಳಿ ಮಾಡಿದ ನಂತರ ಇಸ್ರೇಲ್ನಾದ್ಯಂತ ದೊಡ್ಡ ಪ್ರಮಾಣದ ಎಚ್ಚರಿಕೆಯ ಸೈರನ್ ಬಡಿಯೋದಕ್ಕೆ ಆರಂಭ ಆಯಿತು. ದಾಳಿ ಹಿನ್ನೆಲೆ ಇಸ್ರೇಲ್ ನಾಗರಿಕರು ಮನೆಗಳನ್ನ ತೊರೆದು ಬಾಂಬ್ ಶೆಲ್ಟರ್ಗಳಲ್ಲಿ ಇರುವಂತೆ ಅಲ್ಲಿನ ಸರ್ಕಾರ ಜನರಿಗೆ ಸೂಚನೆ ನೀಡಿದೆ. ಏನೋ ಇರಾನ್ ನಡೆಸ್ತಾ ಇದ್ದ ದಾಳಿಗಳು ಮುಗ್ದಂತೆ ಕಾಣ್ತಾ ಇದೆ. ಇರಾನ್ನಿಂದ ಇಸ್ರೇಲ್ಗೆ ಸದ್ಯಕ್ಕೆ ಯಾವುದೇ ಬೆದರಿಕೆ ಇಲ್ಲ. ಆದ್ರೆ ಈಗ ನಡೆದ ದಾಳಿಯಿಂದ ಎಷ್ಟು ಹಾನಿಯಾಗಿದೆ ಅನ್ನೋದ್ರ ಬಗ್ಗೆ ಇನ್ನು ಸ್ಪಷ್ಟತೆ ಇಲ್ಲ ಅಂತ ಇಸ್ರೇಲ್ ಮಿಲಿಟರಿ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರು ಇರಾನ್ ದಾಳಿಯ ನಂತರ ಪರಿಣಾಮಗಳ ಬಗ್ಗೆ ಎಚ್ಚರಿಕೆನ ನೀಡಿದ್ದಾರೆ. ಇಸ್ರೇಲ್ ಕಡೆಗೆ ಇರಾನ್ ಸುಮಾರು 180 ಕ್ಷಿಪಣಿಗಳನ್ನ ಉಡಾಯಿಸಿದೆ. ಅದರಲ್ಲಿ ಸುಮಾರು 110 ballistic missile ಮತ್ತು 30 cruise missile ಗಳನ್ನ ಇಸ್ರೇಲ್ ಕಡೆಗೆ ಹಾರಿಸಿದೆ. ಇರಾನ್ ಇಸ್ರೇಲ್ ಮೇಲೆ ಏಪ್ರಿಲ್ನಲ್ಲಿ ನಡೆಸಿದ ದಾಳಿಗಿಂತ ಈ ಬಾರಿ ನಡೆದ ದಾಳಿ ಸ್ವಲ್ಪ ದೊಡ್ಡದಾಗಿದೆ. ಇರಾನ್ ಹಾರಿಸಿದ ಹೆಚ್ಚಿನ ಕ್ಷಿಪಣಿಗಳನ್ನ ಇಸ್ರೇಲ್ ವೈಮಾನಿಕ ರಕ್ಷಣಾ ವ್ಯವಸ್ಥೆಗಳಿಂದ ಹೊಡೆದುರುಳಿಸಲಾಗಿದೆ ಅಂತ ಇಸ್ರೇಲ್ ಭದ್ರತಾ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಇರಾನ್ ಹೈಪರ್ಸಾನಿಕ್ ಕ್ಷಿಪಣಿಗಳನ್ನ ಮೊದಲ ಬಾರಿಗೆ ಬಳಸಿದೆ. 3 ಇಸ್ರೇಲ್ ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ದಾಳಿನ ನಡೆಸಿದೆ. ನಾವು ನಡೆಸಿದ ಪ್ರತೀಕಾರದ ದಾಳಿಯಲ್ಲಿ 90% ಅಷ್ಟು ಸ್ಫೋಟಗಳು ತಮ್ಮ ಗುರಿಯನ್ನ ಮುಟ್ಟಿ ಹೊಡೆದಿದ್ದಾವೆ ಅಂತ ಇರಾನ್ನ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪಸ್ ಅಂದ್ರೆ IRGC ಹೇಳಿದೆ. ಹಾಗಿದ್ರೆ ಇಸ್ರೇಲ್ ಮೇಲೆ ಇರಾನ್ ಯಾಕೆ ದಾಳಿ ಮಾಡ್ತು ಅನ್ನೋ ಬಗ್ಗೆ ನೋಡೋಣ. ಇಸ್ರೇಲ್ ಈಗಾಗಲೇ ಗಾಜಾ, ಲೆಬನಾನ್, ಸಿರಿಯಾ ಮತ್ತು ಯೆಮೆನ್ ದೇಶಗಳ ಮೇಲೆ ದಾಳಿನ ಮಾಡಿದೆ. ಸಾವಿರಾರು ಜನರನ್ನ ಕೊಂದಿದೆ. ಇಸ್ರೇಲ್ ವಿರುದ್ಧ ಈ ಎಲ್ಲಾ ರಾಷ್ಟ್ರಗಳು ಹೋರಾಡ್ತಾ ಇದ್ದಾವೆ. ಇಸ್ರೇಲ್ನ ಕ್ರೌರ್ಯಕ್ಕೆ ಕಳೆದೊಂದು ವರ್ಷದಲ್ಲಿ ಸರಿಸುಮಾರು 50,000ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಅದರಲ್ಲಿ ಗಾಜಾ ಪಟ್ಟಿಯಲ್ಲಿನೇ 40,000ಕ್ಕೂ ಹೆಚ್ಚು ಮಂದಿ ಪ್ಯಾಲೆಸ್ತೀನಿಯರು ಜೀವನ ಕಳೆದುಕೊಂಡಿದ್ದಾರೆ. ಲಕ್ಷಾಂತರ ಮಂದಿ ಜೀವನ ಬೀದಿ ಪಾಲಾಗಿದೆ. ಅವರೆಲ್ಲರೂ ನಿರ್ಗತಿಕರಾಗಿದ್ದಾರೆ. ಇಸ್ರೇಲ್ ತನ್ನ ಕ್ರೌರ್ಯವನ್ನ ಎಂದಿಗೂ ಕೂಡ ಮುಂದುವರಿಸಿದೆ. ಅದೆಲ್ಲವನ್ನ ಇರಾನ್ ಸೂಕ್ಷ್ಮವಾಗಿ ಗಮನಿಸ್ತಾ ಇತ್ತು. ಲೆಬನಾನ್ ಮೇಲೆ ಇಸ್ರೇಲ್ ದಾಳಿ ನಡೆಸಿದಾಗಲೂ ಇರಾನ್ ಮೌನ ಆಗಿತ್ತು. ಆದ್ರೆ ಕಳೆದ ತಿಂಗಳು ಅಂದ್ರೆ ಸೆಪ್ಟೆಂಬರ್ 27ರಂದು ಲೆಬನಾನಿನ ರಾಜಧಾನಿ ಬೈರುತ್ನಲ್ಲಿ hezbollah ಮುಖ್ಯಸ್ಥ ಹಸನ್ ನಸ್ರಲ್ಲಾ ಮತ್ತು ಇರಾನ್ ಸೇನೆ IRGC commander Abbas Nilforoushan ಸೇರಿದಂತೆ ಕೆಲ ಅಧಿಕಾರಿಗಳನ್ನ ಇಸ್ರೇಲ್ ಕೊಂದು ಹಾಕಿದೆ. ಇಸ್ರೇಲ್ನ ಈ ದಾಳಿಯಿಂದ ಇರಾನ್ ಸಿಡಿದೆದ್ದಿದೆ. ಸೈಯದ್ ಹಸನ್ ನಸ್ರಲ್ಲಾ ಮತ್ತು ಇರಾನಿ ಮಿಲಿಟರಿ ಅಧಿಕಾರಿಗಳ ಹತ್ಯೆಗೆ ಪ್ರತೀಕಾರವಾಗಿ ಇರಾನ್ ಮಂಗಳವಾರ ಈ ದಾಳಿನ ನಡೆಸಿದೆ. ತಮ್ಮ ಪ್ರತೀಕಾರ hezbollah ಮುಖ್ಯಸ್ಥ ಹಸನ್ ನಸ್ರಲ್ಲಾ ಮತ್ತು IRGC commander Abbas Nilforoushan ಅವರ ಹತ್ಯೆಯ ಕಾರಣಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಹಮಾಸ್ ರಾಜಕೀಯ ನಾಯಕ ಇಸ್ಮಾಯಿಲ್ ಹನಿಯೆ ಅವರ ಹತ್ಯೆಗೂ ಕೂಡ ಇದು ಪ್ರತೀಕಾರ ಆಗಿದೆ ಅಂತ ಇರಾನ್ ಹೇಳ್ಕೊಂಡಿದೆ. ಹನಿಯೆ ಅವರ ಸಾವಿನ ಹಿಂದೆ ತನ್ನ ಕೈವಾಡ ಇರೋದನ್ನ ಇಸ್ರೇಲ್ ಒಪ್ಪಿಕೊಳ್ಳದೇ ಇದ್ರು ಅವರ ಸಾವಿಗೆ ಇಸ್ರೇಲೇ ಹೊಣೆಗಾರ ಅಂತ ಹೇಳಲಾಗಿದೆ. ಇಸ್ರೇಲ್ನ ಕ್ರೌರ್ಯದ ವಿರುದ್ಧ ಸಿಡಿದಿರೋ ಇರಾನ್ ಇಸ್ರೇಲ್ನ ಅಸ್ತಿತ್ವದ ಹಕ್ಕನ್ನ ಗುರುತಿಸೋದಿಲ್ಲ, ಬದಲಾಗಿ ಅದರ ನಿರ್ಮೂಲನೆಯನ್ನ ಬಯಸುತ್ತೆ ಅಂತ ಹೇಳಲಾಗ್ತಾ ಇದೆ. ಆದಾಗ್ಯೂ ಇಸ್ರೇಲ್ ತನ್ನದೇ ಆದ ಅತ್ಯಾಧುನಿಕ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಹೊಂದಿದೆ. ಅದರಲ್ಲಿ iron dome ಅತ್ಯಂತ ಬಲಿಷ್ಠ ವ್ಯವಸ್ಥೆ ಆಗಿದೆ. ಹಮಾಸ್ ಮತ್ತು hezbollah ಉಡಾಯಿಸಿದ ರೀತಿಯ ಅಲ್ಪ ಶ್ರೇಣಿಯ ರಾಕೆಟ್ಗಳನ್ನ ಪ್ರತಿಬಂಧಿಸೋದಕ್ಕೆ iron dome ಅನ್ನ ವಿನ್ಯಾಸಗೊಳಿಸಲಾಗಿದೆ. ಏಪ್ರಿಲ್ನಲ್ಲಿ ಇರಾನ್ ನಡೆಸಿದ ದಾಳಿಯಿಂದ ಇಸ್ರೇಲ್ ಅನ್ನ ರಕ್ಷಿಸೋದಕ್ಕೆ ಇದೇ ವ್ಯವಸ್ಥೆಯನ್ನ ಬಳಸಲಾಗಿತ್ತು. ಅದೇ ರೀತಿ david's sling ಎಂಬ ರಕ್ಷಣಾ ವ್ಯವಸ್ಥೆಯನ್ನ ಅಮೆರಿಕ ಮತ್ತು ಇಸ್ರೇಲ್ ಜಂಟಿಯಾಗಿ ಸಿದ್ಧಪಡಿಸಿದೆ. ಇದು ಮಧ್ಯಮದಿಂದ ದೀರ್ಘ ಶ್ರೇಣಿಯ ರಾಕೆಟ್ಗಳನ್ನ ಮತ್ತು ಬ್ಯಾಲಿಸ್ಟಿಕ್ ಮತ್ತು ಕ್ರೂಸ್ ಕ್ಷಿಪಣಿಗಳನ್ನ ಪ್ರತಿಬಂಧಿಸೋದಕ್ಕೆ ಬಳಸಲಾಗ್ತಾ ಇದೆ. ಆದರೂ ಮಂಗಳವಾರದ ದಾಳಿಯಲ್ಲಿ ಇಸ್ರೇಲ್ ಅನ್ನ ರಕ್ಷಿಸುವಲ್ಲಿ ಈ ವ್ಯವಸ್ಥೆಗಳು ಸಫಲ ಆಗಿಲ್ಲ. ಇನ್ನು ಇಸ್ರೇಲ್ ಮೇಲೆ ಇರಾನ್ ಪ್ರತಿದಾಳಿ ನಡೆಸಿದ ನಂತರ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಅವರು ಇಸ್ರೇಲ್ ಪರವಾಗಿ ತಾವು ನಿಲ್ಲೋದನ್ನ ಪುನರುಚ್ಚಾರ ಮಾಡಿದ್ದಾರೆ. ಇಸ್ರೇಲ್ ರಕ್ಷಣೆಗೆ ಸಹಾಯ ಮಾಡೋದಾಗಿಯೂ ಹಾಗೂ ಇರಾನ್ ಕ್ಷಿಪಣಿಗಳನ್ನ ಹೊಡೆದುರುಳಿಸೋದಕ್ಕೆ ತನ್ನ ಪಡೆಗಳಿಗೆ ಆದೇಶನ ನೀಡಿದ್ದಾರೆ. ಇಷ್ಟು ಮಾತ್ರ ಅಲ್ಲದೆ ತನ್ನ ನೌಕಾಪಡೆಗಳನ್ನು ಕೂಡ ಇಸ್ರೇಲ್ ನೆರವಿಗೆ ಕಳಿಸಿದ್ದಾರೆ. ಇನ್ನು ಯುಕೆ ಪ್ರಧಾನಮಂತ್ರಿ ಸರ್ ಕೀರ್ ಸ್ಟಾರ್ಮರ್ ಅವರು ಯುಕೆ ಇಸ್ರೇಲ್ ಜೊತೆ ನಿಂತಿದೆ, ಇಸ್ರೇಲ್ ತನ್ನ ಆತ್ಮರಕ್ಷಣೆಯ ಹಕ್ಕನ್ನ ಗುರುತಿಸಿದೆ ಅಂತ ಹೇಳಿದ್ದಾರೆ. ಫ್ರಾನ್ಸ್ ಮತ್ತು ಜಪಾನ್ ಕೂಡ ಇಸ್ರೇಲ್ ಪರವಾದ ಅಮೆರಿಕ, ಇಂಗ್ಲೆಂಡ್ಗಳಿಗೆ ಕೋರಸ್ನ ಕೊಡ್ತಾ ಇದೆ. ಇನ್ನು ದಾಳಿಯ ಬಗ್ಗೆ ಮಾತನಾಡಿರೋ ಇರಾನ್ ಸೇನೆಯ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹುತಾತ್ಮತೆ, ಸೈಯದ್ ಹಸನ್ ನಸ್ರಲ್ಲಾ ಮತ್ತು ಹುತಾತ್ಮ ನಿಲ್ಫೋರೋಷನ್ ಅವರ ಹತ್ಯೆಯ ಪ್ರತೀಕಾರವಾಗಿ ಇಸ್ರೇಲ್ನ ಪ್ರದೇಶಗಳ ಮೇಲೆ ಪ್ರತಿದಾಳಿನ ಮಾಡಿದ್ದೇವೆ. ಝೋಯನಿಸ್ಟ್ ಆಡಳಿತವು ನಮ್ಮ ದಾಳಿಗೆ ಪ್ರತಿಕ್ರಿಯಿಸಿದ್ರೆ ನಮ್ಮ ಮುಂದಿನ ದಾಳಿಗಳು ಇನ್ನಷ್ಟು ವಿನಾಶಕಾರಿಯಾಗಿರ್ತವೆ ಅಂತ ಹೇಳಿದ್ದಾರೆ. ಗಮನಾರ್ಹವಾಗಿ ಇಸ್ರೇಲ್ನ ಕ್ರೌರ್ಯ, ದಾಳಿ, ದೌರ್ಜನ್ಯಗಳಿಗೆ ಅಮೆರಿಕ ಕುಮ್ಮಕ್ಕನ್ನ ನೀಡ್ತಾ ಇದೆ. ಅಮೆರಿಕ ತನ್ನ 3 ಯುದ್ಧ ನೌಕೆಗಳನ್ನ ಇಸ್ರೇಲ್ ರಕ್ಷಣೆಗಾಗಿ ಮೆಡಿಟರೇನಿಯನ್ ಸಮುದ್ರಕ್ಕೆ ಕಳಿಸ್ತಾ ಇದೆ. ಪರಿಣಾಮ ಮಧ್ಯಪ್ರಾಚ್ಯ ಏಷ್ಯಾ ಮೇಲೆ ಭಯಾನಕ ಯುದ್ಧದ ಕಾರ್ಮೋಡಗಳು ಕವಿತಾ ಇದೆ. ಮಧ್ಯಪ್ರಾಚ್ಯದಲ್ಲಿನ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸುವ ಸಾಧ್ಯತೆಯೂ ಇದೆ. ಇನ್ನು ಮುಖ್ಯ ವಿಚಾರ ಏನಂದ್ರೆ, ಇಸ್ರೇಲ್ ಅನ್ನೋದು ಅಮೆರಿಕ ಮತ್ತು ಇಂಗ್ಲೆಂಡ್ ಹುಟ್ಟು ಹಾಕಿದ ಕೂಸು. ಇಲ್ಲಿ ಅಮೆರಿಕಾದ ಅನತಿಯಂತೆನೆ ಇಸ್ರೇಲ್ ನಡೆದುಕೊಳ್ಳುತ್ತೆ. ಇನ್ನು ಹೇಳ್ಬೇಕಂದ್ರೆ ಇಸ್ರೇಲ್ ಅಮೆರಿಕಾದ ಸಾಕು ನಾಯಿ. ಅಮೆರಿಕ ಬೊಗಳು ಅಂದ್ರೆ ಇಸ್ರೇಲ್ ಬೊಗಳುತ್ತೆ, ಕಚ್ಚು ಅಂದ್ರೆ ಕಚ್ಚುತ್ತೆ. ಇಸ್ರೇಲನ್ನ ಬಳಸ್ಕೊಂಡು ಮಧ್ಯಪ್ರಾಚ್ಯದಲ್ಲಿ ತನ್ನ ಹಿಡಿತವನ್ನ ಮತ್ತಷ್ಟು ಹೆಚ್ಚಿಸಿಕೊಳ್ಳೋದಕ್ಕೆ ಅಮೆರಿಕ ಹವಣಿಸ್ತಾ ಇದೆ. ಎರಡನೇ ಮಹಾಯುದ್ಧ ಘಟಿಸೋವರೆಗೂ ಇಸ್ರೇಲ್ ಎಂಬ ರಾಷ್ಟ್ರನೇ ಇರಲಿಲ್ಲ. ಎರಡನೇ ವಿಶ್ವ ಯುದ್ಧದ ನಂತರ ಯಹೂದಿಗಳು ಸಾವಿರಾರು ವರ್ಷ ನಾವು ಅಲೆದಾಡಿದ್ದೇವೆ, ನಮಗೆ ಎಲ್ಲಿಯೂ ಶಾಂತಿ ಇಲ್ಲ, ನಮಗೊಂದು ಹೋಮ್ ಲ್ಯಾಂಡ್ ಅಂದ್ರೆ ಮಾತೃಭೂಮಿ ಅನ್ನೋದೇ ಇಲ್ಲ, ನಮ್ಗೆ ನೆಲೆ ಬೇಕು. ನಮ್ಮ ಧರ್ಮ ಗ್ರಂಥಗಳ ಪ್ರಕಾರ ಐತಿಹಾಸಿಕವಾಗಿ ನಾವು ನೆಲೆಸಿದ್ದ ಪ್ರದೇಶ ಇಸ್ರೇಲ್ ಅಂತ ಯಹೂದಿಗಳು ಪ್ರತಿಪಾದಿಸಿದ್ದಾರೆ. ಆಗ ಆ ಪ್ರದೇಶ ಇಸ್ರೇಲ್ ಆಗಿರ್ಲಿಲ್ಲ, ಪ್ಯಾಲೆಸ್ತೀನ್ ಆಗಿತ್ತು. ಪ್ಯಾಲೆಸ್ತೀನ್ನಲ್ಲಿ ಭಾರತದಂತೆಯೇ ಬ್ರಿಟಿಷರು ಆಳ್ವಿಕೆನ ನಡೆಸ್ತಾ ಇದ್ರು. ಹೀಗಾಗಿ ಪ್ಯಾಲೆಸ್ತೀನ್ ದೇಶದ ದಕ್ಷಿಣ ಭಾಗದಲ್ಲಿ ಹೋಗಿ ನೆಲೆಸಿರಿ ಅಂತ ಬ್ರಿಟಿಷ್ ಸರ್ಕಾರ ಹೇಳ್ತು. ಆ ಪ್ರದೇಶವನ್ನ ಇಸ್ರೇಲ್ ರಾಷ್ಟ್ರ ಅಂತ ವಿಶ್ವಸಂಸ್ಥೆಯ ಮುಂದೆ ಪ್ರಸ್ತಾಪ ಮಾಡಿ ಅಮೆರಿಕ, ಇಂಗ್ಲೆಂಡ್ ಸೇರ್ಕೊಂಡು ಇಸ್ರೇಲ್ ರಾಷ್ಟ್ರವನ್ನ ಹುಟ್ಟುಹಾಕಿದ್ವು. ಆನಂತರ ಬ್ರಿಟಿಷರು ಪ್ಯಾಲೆಸ್ತೀನನ್ನ ತೊರೆದ್ರು. ಆದ್ರೆ ತಮ್ಮ ದೇಶ ಬಿಟ್ಟು ಹೋದ ಬ್ರಿಟಿಷರು ಎಷ್ಟು ಭಾಗ ಪ್ಯಾಲೆಸ್ತೀನ್, ಎಷ್ಟು ಭಾಗ ಇಸ್ರೇಲ್ ಅನ್ನೋದನ್ನ ಗುರುತಿಸಿರ್ಲಿಲ್ಲ, ಸಮಸ್ಯೆಯನ್ನ ಕೂಡ ಬಗೆಹರಿಸಲಿಲ್ಲ. ಅದರ ಪರಿಣಾಮ ಇಸ್ರೇಲ್ ದಿನ ಕಳೆದಂತೆ ಪ್ಯಾಲೆಸ್ತೀನನ್ನ ಅತಿಕ್ರಮಿಸಿಕೊಳ್ಳೋದಕ್ಕೆ ಆರಂಭ ಮಾಡಿತು. ಅಮೆರಿಕ, ಇಂಗ್ಲೆಂಡ್ಗಳ ರಾಜಕೀಯಕ್ಕೆ ಪ್ಯಾಲೆಸ್ತೀನ್ ಬಲಿಯಾಯಿತು. ಪ್ಯಾಲೆಸ್ತೀನ್ ಇಸ್ರೇಲ್ ನಡುವಿನ ಜಗಳ ಜೀವಂತ ಆಗಿರುವಂತೆ ಅಮೆರಿಕ ನೋಡ್ಕೊಂಡಿತು. ಇದರಿಂದ ತಮ್ಮ ಶಸ್ತ್ರಾಸ್ತ್ರ ಸಂತೆಗೆ ಹೆಚ್ಚು ಲಾಭ ಅನ್ನೋದು ಅಮೆರಿಕದ ತಂತ್ರ. ಈಗ ಪ್ರಸ್ತುತದಲ್ಲಿ ಅಮೆರಿಕ ಆರ್ಥಿಕ ಕುಸಿತವನ್ನ ಎದುರಿಸ್ತಾ ಇದೆ. ತನ್ನ ಆರ್ಥಿಕ ಚೇತರಿಕೆ ಆಗ್ಬೇಕಂದ್ರೆ ದೊಡ್ಡ ಪ್ರಮಾಣದ ಯುದ್ಧ ಆಗ್ಬೇಕು. ಆ ಮೂಲಕ ತನ್ನಲ್ಲಿರೋ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡಬೇಕು. ಜೊತೆಗೆ ತೈಲ ಅಭಾವ ಉಂಟಾಗಿ ತೈಲ ಬೇಡಿಕೆ ಹೆಚ್ಚಾಗಬೇಕು, ಡಾಲರ್ ಬೆಲೆ ಮುಗಿಲು ಮುಟ್ಟಬೇಕು. ಅದಕ್ಕಾಗಿನೇ ಇಸ್ರೇಲ್ ಅನ್ನ ತನ್ನ ಸುತ್ತಲಿನ ರಾಷ್ಟ್ರಗಳ ಮೇಲೆ ಅಮೆರಿಕ ಚೂ ಬಿಡ್ತಾ ಇದೆ. ಇದರ ಪರಿಣಾಮವಾಗಿ ಮಧ್ಯಪ್ರಾಚ್ಯ ಯುದ್ಧ ಭೂಮಿಯಾಗಿ ಮಾರ್ಪಟ್ಟಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.